ಮಾಯ್ದೆ ದೇವಸ ಚರ್ಚ್ ವಠಾರದಲ್ಲಿನ ಸಂತ ವಿಕ್ಟರ್ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ಮಾಯ್ದೆ ದೇವಸ ಹಿರಿಯ ಪ್ರಾಥಮಿಕ ಶಾಲೆಗೆ ಹೋಗುವಂತಹ ದಾರಿಯಲ್ಲಿ ಶಾಲೆಯ ಬಸ್ಸನ್ನ ಅಡ್ಡಲಾಗಿ ನಿಲ್ಲಿಸಿ ಪೋಷಕ ಪ್ರತಿನಿಧಿಗಳಿಗೆ ಮಕ್ಕಳನ್ನ ಶಾಲೆಗೆ ಕರೆದೊಯ್ಯಲು ಹಾಗೂ ಮನೆಗೆ ಕರೆದೊಯ್ಯಲು ತೊಂದರೆಯಾಗ್ತಾ ಇರುವ ಬಗ್ಗೆ ಪೋಷಕ ಪ್ರತಿನಿಧಿ ಹಾಗೂ ಬಸ್ ಚಾಲಕನ ನಡುವೆ ವಾಗ್ವಾದ ನಡೆದು ಸ್ಥಳದಲ್ಲಿ ಜನರು ಜಮಾಯಿಸಿರುವಂತಹ ಘಟನೆ ಜುಲೈ ಇಪ್ಪತ್ತಾರರಂದು ಬೆಳಿಗ್ಗೆ ನಡೆದಿದೆ. ಮಾಯ್ದೆ ದೇವಸ ಚರ್ಚ್ ವಠಾರದಲ್ಲಿ ಮೂರು ಶಾಲೆಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಚರ್ಚಿನ ಬಲಬದಿಯಲ್ಲಿ ಸಂತ ವಿಕ್ಟರ್ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ಮಾಯ್ದೆ ದೇವಸ ಹಿರಿಯ ಪ್ರಾಥಮಿಕ ಶಾಲೆ ಇದೆ. ಇವೆರಡು ಶಾಲೆಗೆ ಹೋಗಲು ಒಂದೇ ದಾರಿ ಹೊಂದಿದ್ದು, ಆ ದಾರಿಯಲ್ಲಿ ಶಾಲೆಯ ಬಸ್ಸನ್ನ ಬೆಳಿಗ್ಗೆ ಹಾಗೂ ಸಂಜೆ ಪಾರ್ಕ್ ಮಾಡಲಾಗ್ತಾ ಇತ್ತು. ಈ ಬಸ್ ಪಾರ್ಕ್ ಮಾಡೋದ್ರಿಂದ ಮಕ್ಕಳ ಪೋಷಕರಿಗೆ ತಮ್ಮ ಮಕ್ಕಳನ್ನ ಶಾಲೆಗೆ ಶಾಲೆಗೆ ಕರೆದೊಯ್ಯಲು ಮತ್ತು ಮನೆಗೆ ಕರೆದೊಯ್ಯಲು ತೊಂದರೆಯಾಗ್ತಾ ಇರುವ ಬಗ್ಗೆ ತಿಂಗಳ ಹಿಂದೆ ಸಂತ ವಿಕ್ಟರ್ ಆಂಗ್ಲ ಮಾಧ್ಯಮ ಶಾಲೆಯ ರಕ್ಷಕ ಶಿಕ್ಷಕ ಸಂಘದ ಸಭೆಯಲ್ಲಿ ಪೋಷಕ ಪ್ರತಿನಿಧಿಯೋರ್ವರು ಧ್ವನಿಯನ್ನ ಎತ್ತಿದ್ರು. ಆದ್ರೆ ಇಲ್ಲಿಯವರೆಗೆ ಬಸ್ ತೆರವು ಆಗಿರಲಿಲ್ಲ. ಈ ಕುರಿತು ಪೋಷಕ ಪ್ರತಿನಿಧಿ ಶನಿವಾರದಂದು ಚರ್ಚ್ ವಠಾರದಲ್ಲಿ ಪಾರ್ಕ್ ಮಾಡಿದ ಬಸ್ ಚಾಲಕನಲ್ಲಿ ಈ ಕುರಿತು ವಿಚಾರಿಸಿದಾಗ ಮಾತಿಗೆ ಮಾತು ಬೆಳೆದು ಅವಾಚ್ಯ ಶಬ್ದಗಳಿಂದ ಬೈದು ಕೈ ಕೈ ಮಿಲಾಯಿಸಿರುವಂತಹ ಹಂತಕ್ಕೆ ತಲುಪಿದೆ ಎನ್ನಲಾಗಿದೆ. ಇನ್ನು ಬಸ್ ತೆರವು ಕುರಿತು ಪೋಷಕ ಪ್ರತಿನಿಧಿಯು ಶಾಲೆಯ ಮುಖ್ಯ ಶಿಕ್ಷಕರಲ್ಲಿ ಮತ್ತೊಮ್ಮೆ ವಿಚಾರಿಸಿದಾಗ ಅವರು ನೀವು ಶಾಲಾ ಸಂಚಾಲಕರಲ್ಲಿ ಮಾತನಾಡಿ ಎಂದಿದ್ರು. ಅದಕ್ಕೆ ಪ್ರತಿಕ್ರಿಯಿಸಿದ ಪೋಷಕ ಪ್ರತಿನಿಧಿ, ನಾನು ಶಾಲೆಗೆ ಶುಲ್ಕ ಕಟ್ಟಿದ್ದು, ನೀವೇ ಸಂಚಾಲಕರಲ್ಲಿ ಮಾತನಾಡಿ. ತಿಂಗಳ ಹಿಂದೆ ನಡೆದ ಶಾಲೆಯ ರಕ್ಷಕ ಶಿಕ್ಷಕ ಸಭೆಯಲ್ಲಿ ಸಂಚಾಲಕರ ಚರ್ಚ್ ಉಪಾಧ್ಯಕ್ಷರ ಎದುರಿನಲ್ಲೇ ಈ ಕುರಿತು ಪ್ರಸ್ತಾಪ ಮಾಡಿದ್ದೇನಲ್ಲ ಎಂದು ಎಂದಿದ್ದಾರೆ. ಇನ್ನು ಸದ್ರಿ ಸ್ಥಳದಲ್ಲಿ ಜನ ಸೇರಿದ್ದನ್ನ ಕಂಡು ಚರ್ಚ್ ಉಪಾಧ್ಯಕ್ಷರವರು ಸ್ಥಳಕ್ಕೆ ಆಗಮಿಸಿದ್ದು, ಕೇವಲ ಎರಡೇ ದಿನ ಟೈಮ್ ಕೊಡಿ, ಈ ಸಮಸ್ಯೆಯನ್ನು ಬಗೆಹರಿಸ್ತೇನೆ ಎಂದಿದ್ದಾರೆ. ಇನ್ನು ಚರ್ಚ್ ಆವರಣದಲ್ಲಿನ ಶಾಲೆಗಳಿಗೆ ಮಕ್ಕಳನ್ನ ಹಲವಾರು ಪೋಷಕ ಪ್ರತಿನಿಧಿಗಳು ತಮ್ಮ ದ್ವಿಚಕ್ರ ವಾಹನದಲ್ಲಿ ಕರೆದುಕೊಂಡು ಬರ್ತಾ ಇದ್ರು. ಮಳೆಗಾಲದಲ್ಲಿ ತಮ್ಮ ಮಕ್ಕಳಿಗೆ ರೇನ್ ಕೋಟ್ ತೊಡಿಸಿ ಬರ್ತಾ ಇದ್ರು. ಶಾಲೆಯ ಆವರಣದಲ್ಲಿ ಮಕ್ಕಳು ರೇನ್ ಕೋಟ್ ತೆಗೆಯಲು ಅಲ್ಲಲ್ಲಿ ಅವಕಾಶಗಳು ತೆರೆದುಕೊಂಡಿದ್ವು. ಇದೀಗ ಅಂತಹ ಜಾಗದಲ್ಲಿ ಗೇಟ್ಗಳನ್ನು ಅಳವಡಿಸಿ ಮುಚ್ಚಿಸಲಾಗಿದ್ದು, ಮಕ್ಕಳ ರೇನ್ ಕೋಟ್ ತೆಗೆಯಲು ಹರಸಾಹಸ ಪಡಬೇಕಾಗಿದೆ ಎಂದು ಘಟನಾ ಸ್ಥಳದಲ್ಲಿದ್ದವರು ಮಾತನಾಡಿಕೊಳ್ತಿದ್ರು.